ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ friends? I hope you all doing good. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ವರೆಗೂ ಮಾಡಿದ್ದೀನಿ. ಕೆಲವೊಂದು ಬ್ಯೂಟಿ ಟಿಪ್ಸ್ ಸಹ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಕೊನೆವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವತ್ತು ಚಳಿ ಜಾಸ್ತಿ ಇರೋದ್ರಿಂದ ಫೇಸ್ ವಾಶ್ ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆನ ಹಚ್ಕೊತಾ ಇದ್ದೀನಿ. ವಿಂಟರಲ್ಲಿ ನಮ್ಮ ಸ್ಕಿನ್ ಬೇಗ ಡ್ರೈ ಆಗುತ್ತೆ ಫ್ರೆಂಡ್ಸ್. ನಾವು ಈ ರೀತಿ ಕೊಬ್ಬರಿ ಎಣ್ಣೆನ ದಿನಕ್ಕೆ ಒಂದು 2 ಸಲ ಇಲ್ಲ ಒಮ್ಮೆ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಅಷ್ಟು ಬೇಗ ಡ್ರೈ ಆಗೋದಿಲ್ಲ. ಸ್ಕಿನ್ ಸಹ ತುಂಬ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇರುತ್ತೆ. ಮನೆಯಲ್ಲೇ ಇದ್ದರೆ ಆರಾಮಾಗಿ ಕೊಬ್ಬರಿ ಎಣ್ಣೆನ ಹಚ್ಬಿಟ್ಟು ಬೆಳಗ್ಗೆನೆ ಹಾಗೆ ಬಿಟ್ಬಿಡಿ. ನೀವೇನಾದರೂ ಹೊರಗಡೆ ಹೋಗೋರಾದರೆ ಕೊಬ್ಬರಿ ಎಣ್ಣೆ ಬೆಳಗ್ಗೆ ಹಚ್ಚಿದ್ರೆ ಇನ್ನೊಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಯಾವ ಕ್ರೀಮ್ನ ಬಳಸ್ತೀರೋ ಫೇಸ್ಗೆ ಆ ಕ್ರೀಮ್ನ ಹಚ್ಕೋಬೋದು. ರೆಗ್ಯುಲರಾಗಿ ನಾವು ಕೊಬ್ಬರಿ ಎಣ್ಣೆನ ಹಚ್ಚಿದ್ರೆ ಸ್ಕಿನ್ ಎಷ್ಟು ಕ್ಲಿಯರ್ ಆಗಿರುತ್ತೋ ನೀವೇ ಅಬ್ಸರ್ವ್ ಮಾಡಿ. ಬೆಳಗ್ಗೆ ಜಾಸ್ತಿ ಚಳಿ ಇರೋದ್ರಿಂದ ಸ್ವೆಟರ್ ಹಾಕ್ಕೊತಾ ಇದ್ದೀನಿ. ನಾನು ಲಾಂಗ್ ಸ್ವೆಟರ್ ವೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚಳಿ ಇದೆ. ಸೊ ಈ ಸ್ವೆಟರಲ್ಲಿ ಸ್ವಲ್ಪನೂ ಚಳಿ ಆಗಲ್ಲ, ತುಂಬ ಬೆಚ್ಚಗಿರುತ್ತೆ. ಜಾಸ್ತಿ ಚಳಿ ಆದಾಗ ನಾನು ಇದನ್ನೇ ವೇರ್ ಮಾಡೋದು.
Hi friends, good morning all. ಇವತ್ತು 5 o'clockಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಚೆ ಕಡೆ ತುಂಬ ಚಳಿ ಇದೆ. ಫ್ರೆಶ್ ಆಗಿಬಿಟ್ಟು ಮುಖಕ್ಕೆ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡ್ಬಂದುಬಿಟ್ಟಿದ್ದೀನಿ. ಹೊಡಿಬಾರ್ದಲ್ಲ ಫ್ರೆಂಡ್ಸ್ ಫೇಸ್, ಇಲ್ಲಾಂದರೆ ತುಂಬ ಡ್ರೈ ಆಗುತ್ತೆ ನನ್ನ ಸ್ಕಿನ್. ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಕೊಬ್ಬರಿ ಎಣ್ಣೆನ ಹಚ್ಬಿಡ್ತೀನಿ. ಮಲ್ಗೋಕ್ಕಿಂತ ಮುಂಚೆ ಸಹ ಫೇಸ್ ವಾಶ್ ಮಾಡಿಬಿಟ್ಟು ಇದು ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್, ಆಚೆ ಕಡೆ ಇನ್ನು ಚಳಿ ಇದೆ, ಕತ್ಲಂಗೆ ಇದೆ. ತುಂಬ ಚಳಿ ಇದೆ ಇವತ್ತು. ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡ್ಕೊಬಿಡೋಣ. ಸಾಕು.
ಕೆಲಸ ಜಾಸ್ತಿ ಇದ್ದರೆ ಸಮ್ಟೈಮ್ಸ್ ಇದನ್ನು ಸಹ ಇನ್ಸ್ಟಾಲ್ಮೆಂಟಲ್ಲಿ ಕುಡಿಬೇಕಾಗುತ್ತೆ. ಕಾಯಿಸಿಟ್ಬಿಟ್ಟು ಕೆಲಸಗಳು ಮಾಡ್ಕೊತ ಮಾಡ್ಕೊತ ಮಿಡಿಲಲ್ಲಿ ಕುಡಿಯೋದೇ ಇನ್ಸ್ಟಾಲ್ಮೆಂಟ್ ಡ್ರಿಂಕ್. ಏನು ಮಾಡೋಕ್ಕಾಗಲ್ಲ, ನಾವು ಹೆಂಗಸರು ಎಲ್ಲವನ್ನು ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಇಷ್ಟು ಟೈಮ್ಗೆ ಇಷ್ಟು ಕೆಲಸ ಮುಗಿಸ್ಬೇಕು ಅಂದರೆ ಮುಗಿಸ್ಲೇಬೇಕಲ್ಲ ಫ್ರೆಂಡ್ಸ್, ಅಷ್ಟೆ. ಬಟ್ ಮಾರ್ನಿಂಗ್ ಈ ಥರ ಬಿಸಿನೀರು ಕುಡ್ಕೊಂಡು ಡೇ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ. ಕೆಲವರು ನನಗೆ ಕಮೆಂಟ್ ಬಾಕ್ಸಲ್ಲೇ ಹೇಳ್ತಾರೆ, ಅಷ್ಟು ಬೇಗ ಎದ್ದೇಳೋಕ್ಕಾಗಲ್ಲ ಸಿಸ್ಟರ್, ಹೆಂಗೆ ಎದ್ದೇಳೋದು ಅಂತ. ಬಟ್ 1 ವೀಕ್ ಇಲ್ಲ 10 ಡೇಸ್ ಎದ್ದು ನೋಡಿ, ನಿಮಗೆ ರೂಢಿ ಆಗೋಗುತ್ತೆ. ಆಮೇಲೆ ಡೇ ತುಂಬ ಫ್ರೆಶ್ಶಾಗಿ ಅನಿಸುತ್ತೆ. ನನಗೂ ರೂಢಿ ಇರಲಿಲ್ಲ, ನಾನು 6:30 7 ಗಂಟೆ ಹಿಂಗೆ ಎದ್ದೇಳ್ತಾ ಇದ್ದೆ. ಬಟ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದಾಗಿಂದ ಅನ್ನೋಕ್ಕಿಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಮಕ್ಕಳಿಗೆ ಸ್ಕೂಲ್ ಇದ್ದರೆ ಆಲ್ವೇಸ್ಲಿ ನಾವು ಎದ್ದೇಳಲೇಬೇಕು, ಮಲ್ಕೊಂಡಿರೋಕ್ಕಾಗಲ್ಲ. ಈ ಥರ ಹಾಲಿಡೇಸ್ ಕೊಟ್ಟಾಗ ನಾನು 6, 6:30 ಹಂಗೆ ಆಗೋಗುತ್ತೆ ಎದ್ದೇಳೋಕ್ಕೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಬೇಗ ಇದ್ದರೆ ನಮ್ಮ ಕೆಲಸಗಳೆಲ್ಲ ಬೇಗ ಆಗುತ್ತೆ. ನಾವು ಅಡಿಷ್ನಲಾಗಿ ಏನಾದರೂ ಇಟ್ಕೊಂಡಿರ್ತೀವಲ್ಲ ಯೂಟ್ಯೂಬ್ ಆ ಥರ ಎಡಿಟ್ ಮಾಡೋದು ವೀಡಿಯೋಸ್ನ, ಅದನ್ನೆಲ್ಲ ನಾವು ಆರಾಮಾಗಿ ಮಾಡ್ಕೋಬೋದು. ಇಲ್ಲಾಂದರೆ ಟೆನ್ಷನಲ್ಲಿ ಮಾಡ್ಕೋಬೇಕಾಗುತ್ತೆ, ಅಷ್ಟು ಚೆನ್ನಾಗಿ ಆಗಲ್ಲ. ಟೆನ್ಷನಲ್ಲಿ ಮಾಡುವಾಗ ಕೆಲಸಗಳಾಗಲ್ಲ, ಪ್ಲಸ್ ವೀಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ, ಆನ್ ಟೈಮ್ಗೆ ಇಡೋಕ್ಕಾಗಲ್ಲ, ಆ ಡೇ ಫುಲ್ ಮೂಡ್ ಆಫ್ ಆಗೋಗುತ್ತೆ. ಅದ್ರ ಬದಲು 1 ಅವರ್ ಬೇಗ ಎದ್ಬಿಟ್ರೆ ಆರಾಮಾಗಿ ಆಗುತ್ತಲ್ಲ ಅಂತ ಎದ್ದೇಳೋದು.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಶಿವಾಂಶ್ಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಮಾಡಬೇಕಾಗಿತ್ತು. ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ಯೂಶ್ವಲ್ ಆಗಿ ಪೂಜೆ ಮಾಡಬೇಕಾದ್ರೆ ಮುಖಕ್ಕೆ ಅರಿಶಿನ ಹಚ್ಕೊತೀನಿ. ಈಗ ಸೀಸನ್ ವಿಂಟರ್ ಆಗಿರೋದ್ರಿಂದ ಮುಖಕ್ಕೆ ಡೈರೆಕ್ಟಾಗಿ ಅರಿಶಿಣನ ಹಚ್ಚಿದ್ರೆ ಒಡೆಯುತ್ತೆ, ಅಂದರೆ ಸ್ಕಿನ್ ಜಾಸ್ತಿ ಡ್ರೈ ಆಗಿಬಿಟ್ಟು ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅರಿಶಿಣದಲ್ಲಿ ಸ್ವಲ್ಪ ಆರ್ಗ್ಯಾನಿಕ್ ಕೊಕೊನೆಟ್ ಆಯಿಲನ್ನು ಮಿಕ್ಸ್ ಮಾಡಿ ನನ್ನ ಫೇಸ್ಗೆ ಹಚ್ಕೊತೀನಿ. ಈ ರೀತಿ ಅರಿಶಿಣಕ್ಕೆ ನಾವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಚೋದ್ರಿಂದ ಫೇಸ್ ನಮಗೆ ಡ್ರೈ ಆಗೋದಿಲ್ಲ, ಬದಲಿಗೆ ತುಂಬ ಸ್ಮೂತ್ ಆಗುತ್ತೆ. ಇವತ್ತು ನಾನು ಫೇಸ್ಗೆ ಮಾತ್ರ ಹಚ್ಕೊತಾ ಇದ್ದೀನಿ ಅರಿಶಿಣನ, ಕೈಕಾಲ್ಗೆಲ್ಲ ಹಚ್ತಾ ಇಲ್ಲ. ಸೊ ಒಂದು 2 ಚಿಟಿಕೆಯಷ್ಟು ಅರಿಶಿಣನ ತೊಗೊಂಡು ಒಂದು 3ರಿಂದ 4 ಡ್ರಾಪಷ್ಟು ನಾವು ಕೊಬ್ಬರಿ ಎಣ್ಣೆಯನ್ನು ಸೇರಿಸಿದ್ರೆ ಸಾಕು, ಒಳ್ಳೆ ಕ್ರೀಮ್ ಥರ ನಮಗೆ ಫಾರ್ಮ್ ಆಗುತ್ತೆ ಅರಿಶಿಣ. ಸೊ ನಾವು ಫೇಸ್ಗೆ ಹಚ್ಚೋವಾಗ ಸಹ ಒಂಥರ ರಫ್ ಅನ್ಸಲ್ಲ, ಒಂದು ಕ್ರೀಮ್ ಥರ ಬ್ಲೆಂಡ್ ಮಾಡ್ದಂಗೆ ಇರುತ್ತೆ ಫೇಸ್ ಮೇಲೆ, ತುಂಬ ನೀಟಾಗಿ ಬ್ಲೆಂಡ್ ಆಗುತ್ತೆ ಸಹ.
ನೀಟಾಗಿ ಮಿಕ್ಸ್ ಆಗೋಗುತ್ತೆ. ಕೊಬ್ಬರಿ ಎಣ್ಣೆ ನಾವು ಅರ್ಶಿಣಕ್ಕೆ ಹಾಕಿ ಈ ರೀತಿ ಕಲಿಸಿದಾಗ ನೀಟಾಗಿ ಮಿಕ್ಸ್ ಆಗೋಗುತ್ತೆ. ಪ್ಲಸ್ ನಮಗೆ ಕೈಗೆ ನೀಟಾಗಿ ಕ್ರೀಮ್ ಥರ ಸಿಗುತ್ತೆ. ಆಗ ನಾವು ಆರಾಮಾಗಿ ಹಚ್ಕೋಬೋದು. ಆ್ಯಕ್ಚುಲಿ ತುಂಬ ಒಳ್ಳೆಯದು ಫ್ರೆಂಡ್ಸ್, ವಾರಕ್ಕೆ ಒಮ್ಮೆ ಆದರೂ ನಾವು ಅರ್ಶಿಣನ ಫೇಸ್ಗೆ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಪಿಂಪಲ್ಸ್ ಬರೋದಿಲ್ಲ. ಏನಾದರೂ ಪಿಂಪಲ್ಸಿಂದ ಮಾರ್ಕ್ಸ್ ಇರ್ಬೋದು, ಇಲ್ಲ ಪಿಗ್ಮೆಂಟೇಷನ್ ಅಂತಹ ಮಾರ್ಕ್ಸ್ ಜಾಸ್ತಿ ಇದ್ದರೆ ಆ ಮಾರ್ಕ್ಸ್ ಸಹ ಸಂಪೂರ್ಣವಾಗಿ ರೆಡ್ಯೂಸ್ ಆಗೋಗುತ್ತೆ. ಇಷ್ಟೆಲ್ಲ ಮಾಡೋಕ್ಕೆ ನಮಗೆ ಟೈಮ್ ಸಿಗೋಲ್ಲ ಅನ್ನೋಂಗಿದ್ರೆ ವೀಕೆಂಡಲ್ಲಿ ಸ್ಯಾಟರ್ಡೇ ಇಲ್ಲ ಸಂಡೇ ಬೆಳಗ್ಗೆ ಎದ್ದ ತಕ್ಷಣ ಫೇಸ್ ವಾಶ್ ಮಾಡುವಾಗ, ಇಲ್ಲ ನೈಟ್ ನೀವು ಮಲ್ಕೊತೀರಲ್ಲ, ಆಗ ಮಲ್ಗೋಕ್ಕಿಂತ ಮುಂಚೆ ಫೇಸ್ನ ನೀಟಾಗಿ ತೊಳೆದ್ಬಿಟ್ಟು ಕೊಬ್ಬರಿ ಎಣ್ಣೆನ ಅರ್ಶಿಣದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡು ಮಲ್ಕೊಂಡ್ರೂ ಸಹ ಆರಾಮಾಗಿ ಬೆಳಗ್ಗೆಗೆ ಎದ್ದಷ್ಟರೊಳಗೆ ನಮಗೆ ಫೇಸ್ ಎಷ್ಟು ಕ್ಲಿಯರ್ ಆಗಿರುತ್ತೆ ಗೊತ್ತಾ? ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ನ್ಯಾಚುರಲ್ ಥಿಂಗ್ಸನ್ನು ನಾವು ಫೇಸ್ಗೆ ಇಲ್ಲ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬ ನ್ಯಾಚುರಲ್ ಆಗಿರುತ್ತೆ, ಬೇಗ ರಿಂಕಲ್ಸ್ ಬರೋದಿಲ್ಲ, ಸ್ಕಿನ್ ಟೈಟ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಕುಂಕುಮನ ಇಟ್ಕೊತೀನಿ. ಸ್ಟಿಕ್ಕರ್ ಆ ಥರ ಏನೂ ಇರಲ್ಲ. ಸ್ವಲ್ಪನೇ ಸ್ವಲ್ಪ ಲಿಪ್ ಬಾಮ್ ತೊಗೊಳ್ಳಿ, ಒಂದಿಷ್ಟು ಹಣೆ ಮೇಲೆ ಇಟ್ಕೊಳ್ಳಿ. ಈ ರೀತಿ ಹಣೆ ಮೇಲೆ ಇಟ್ಕೊಂಡ್ರೆ ಸಾಕು. ಮತ್ತು ನಮಗೆ ಫೋರ್ಹೆಡ್ ಮೇಲೆ ಬೇಕಾದರೆ ಇಲ್ಲೂ ಸ್ವಲ್ಪ ಇಟ್ಕೊಂಡ್ಬಿಡಿ. ಕುಂಕುಮ ಬಟ್ಲಲ್ಲಿ ನಾವು ಕುಂಕುಮನ ಎಷ್ಟು ಬೇಕೋ ಅಷ್ಟು ನೀಟಾಗಿ ರೌಂಡ್ ಶೇಪ್ಗೆ ತಗೋಬೇಕು. ನೋಡಿ, ಈ ರೀತಿ ರೌಂಡ್ ಶೇಪ್ಗೆ ತಗೋಬೇಕು. ಅಷ್ಟೇ ನೋಡಿ, ಮುಗೀತು. ನೋಡಿ ಎಷ್ಟು ನೀಟಾಗಿ ಆಗಿದೆಯೋ. ಈಗ ಇಲ್ಲೂ ಸಹ ಸ್ವಲ್ಪ ಇಟ್ಕೊಂಡ್ಬಿಡೋಣ. ಅಷ್ಟೇ, ನೀಟಾಗಿ ನಾವು ಮತ್ತೆ ಫೇಸ್ ವಾಶ್ ಮಾಡೋವರೆಗೂ ಹೋಗೋದೇ ಇಲ್ಲ. ಬನ್ನಿ ಆರಾಮಾಗಿ ಪೂಜೆ ಮಾಡ್ಕೊಳ್ಳೋಣ.
ನಾವು ಎಲ್ಲ ಕೆಲಸಗಳನ್ನು ಮುಗಿಸಿ ನಿಧಾನವಾಗಿ 9 ಓ ಕ್ಲಾಕ್ಗೆ ಪೂಜೆ ಮಾಡೋ ಬದಲು 6 ಓ ಕ್ಲಾಕ್ ಒಳಗಡೆ ಇಲ್ಲ 6:30 ಒಳಗಡೆ ಪೂಜೆನ ಮುಗಿಸ್ಬಿಟ್ರೆ ತುಂಬ ಆರಾಮಾಗಿರುತ್ತೆ ಫ್ರೆಂಡ್ಸ್. ಕೆಲಸಗಳು ನಮಗೆ ಬೇಗ ಬೇಗ ನಡೆಯೋದೇ ಅಲ್ಲ, ಮನಸ್ಸಿಗೆ ಒಂಥರ ಪ್ರಶಾಂತವಾಗಿರುತ್ತೆ 6 ಇಲ್ಲ 6:30 ಒಳಗಡೆ ಪೂಜೆ ಮುಗಿಸಿದ್ರೆ. ಬಟ್ ಎಲ್ಲ ದಿನವೂ ಬೇಗ ಎದ್ದು ಮಾಡೋಕ್ಕಾಗಲ್ಲ. ಮಕ್ಕಳು ಸ್ಕೂಲ್ಗೆ ಹೋಗೋರು ಇರ್ತಾರೆ, ಅವ್ರಿಗೆಲ್ಲ ರೆಡಿ ಮಾಡಬೇಕು, ಕಳಿಸ್ಬೇಕು. ತುಂಬ ಅವರು ತಿನ್ನೋದೇ ಇಲ್ಲ ಜಾಸ್ತಿ. ಆಗ ನಾವು ಫೋರ್ಸ್ ಮಾಡಿ ತಿನ್ನಿಸ್ಬಿಟ್ಟು ಅವ್ರನ್ನ ರೆಡಿ ಮಾಡಿಬಿಟ್ಟು ಕಳಿಸೋಷ್ಟ್ರೊಳಗೆ ನಮಗೆ ಲೇಟ್ ಆಗೇ ಆಗುತ್ತೆ. ಬಟ್ ನಾನಂತೂ ಸೋಮವಾರ ಇಲ್ಲ ಶುಕ್ರವಾರ ಬೇಗನೆ ಮುಗಿಸ್ತೀನಿ ಪೂಜೆ, 6:30 ಒಳಗಡೆ ಮುಗಿಸಿರ್ತೀನಿ. ನಮ್ಮ ಮನೆಯಲ್ಲೂ ಅದು ಒಂಥರ ಆಗ್ನಿಂದನೂ ಹಂಗೇ ರೂಢಿ ಆಗೋಗಿದೆ. ಫ್ರೈಡೇ ಆ್ಯಂಡ್ ಮಂಡೇ ನಾವು ಬೇಗ ಪೂಜೆ ಮುಗಿಸ್ಬಿಡ್ಬೇಕು ಆ ಥರ.
ಪೂಜೆ ಎಲ್ಲ ಮುಗೀತು, ಎಲ್ಲರೂ ಟಿಫನ್ ಮುಗಿಸ್ಬಿಟ್ಟು ಹೋದರು. ನಾನು ಮನೆಯಲ್ಲಿರುವಂತಹ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಈಗ ಫೇಸ್ ಹಾಕೋ ನನಗೆ ಸ್ವಲ್ಪ ಡ್ರೈ ಅನಿಸ್ತಾ ಇತ್ತು. 3-4 ಡೇಸ್ ಹಿಂದೆಯೇ ನಾನು ಅನ್ಕೊತಾ ಇದ್ದೆ, ವಿಂಟರ್ಗೆ ಸರಿಯಾಗಿ ಕೇರ್ ತೊಗೊತಾ ಇಲ್ಲ, ಈ ನಡುವೆ ಸ್ವಲ್ಪ ಡ್ರೈ ಆದಂಗಿದೆ, ಏನಾದರೂ ಮನೆಯಲ್ಲಿ ಹೋಮ್ ರೆಮಿಡಿ ಥರ ಮಾಡೋಣ ಅಂತ. ಯಾವಾಗಲೇ ಆಗಲಿ ನನಗೆ ಫೇಸ್ ತುಂಬ ಡ್ರೈ ಆಗ್ತಾ ಇದೆ ಅನ್ನೋ ಫೀಲ್ ಬಂದರೆ ನಾನು ಯೂಸ್ ಮಾಡೋದು ಒಂದೇ ಹೋಮ್ ರೆಮಿಡಿ. ಅದೇನೆಂದರೆ ಅಗಸೆ ಬೀಜದಿಂದ ಬರುವಂಥ ಜೆಲ್ನ ಹಚ್ತೀನಿ, ಇಲ್ಲ ಮಾಸ್ಕ್ನ ಪ್ರಿಪೇರ್ ಮಾಡ್ತೀನಿ. ಫ್ಲೇಕ್ ಸೀಡ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ತೊಗೊಂಡು ನೀಟಾಗಿ ಕುದಿಸ್ಬಿಟ್ರೆ ಜೆಲ್ ಫಾರ್ಮ್ ಆಗುತ್ತಲ್ಲ, ಆ ಜೆಲ್ನ ಡೈರೆಕ್ಟಾಗಿ ಫೇಸ್ಗೆ ಹಚ್ತೀನಿ. ಇಲ್ಲ ಒಮ್ಮೊಮ್ಮೆ ನಾನು ಮಾಸ್ಕ್ನ ಪ್ರಿಪೇರ್ ಮಾಡಿಕೊಂಡು ಫೇಸ್ಗೆ ಮಾಸ್ಕ್ ಥರ ಹಾಕ್ಕೊತೀನಿ. ರೆಗ್ಯುಲರಾಗಿ ಇದೊಂದನ್ನೇ ಉಪಯೋಗಿಸ್ತೀನಿ ಅಂತ ಅಲ್ಲ, ತುಂಬ ಉಪಯೋಗಿಸ್ತೀನಿ. ಬಟ್ ಜಾಸ್ತಿ ನಾನು ಪ್ರಿಫರ್ ಮಾಡೋದು ಬೇಗ ರಿಸಲ್ಟ್ ಸಿಗಬೇಕು ಅಂದರೆ ಈ ಫ್ಲೇಕ್ಸ್ ಸೀಡ್ ಜೆಲ್ನ. ಒಂದು 2 ಸ್ಪೂನಷ್ಟು ಫ್ಲೇಕ್ಸ್ ಸೀಡ್ ಜೆಲ್ನ ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀಟಾಗಿ ಒಂದು 2 ಸಲ ತೊಳೆದ್ಬಿಡಿ.
ಅಷ್ಟೇ.
ಯಾಕಂದರೆ ನಾವು ಆಚೆ ಕಡೆ ತಂದಿರ್ತೀವಿ, ಅದನ್ನು ಫೇಸ್ಗೆ ಡೈರೆಕ್ಟಾಗಿ ಹಂಗೆ ಹಚ್ಚೋ ಬದಲು ತೊಳಿಬೇಕಲ್ಲ. ತೊಳೆದಾದಮೇಲೆ ಒಂದು 2 ಟೀ ಲೋಟ ಅಷ್ಟು ನೀರನ್ನು ಹಾಕಿಬಿಟ್ಟು ಕುದಿಸ್ಕೋಬೇಕು. ಒಂದು 2 ಕುದಿ ಬಂದರೆ ಸಾಕು ಫ್ರೆಂಡ್ಸ್, ನಮಗೆ ಜೆಲ್ ಆರಾಮಾಗಿ ಪ್ರಿಪೇರ್ ಆಗುತ್ತೆ. ಜಾಸ್ತಿ ಕುದಿಸೋಕ್ಕೂ ಹೋಗಬೇಡಿ, ಜೆಲ್ ತುಂಬ ಥಿಕ್ನೆಸ್ ಆದರೆ ಅದನ್ನು ಸೋಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಈ ಫ್ಲೇಕ್ಸಿ ಜೆಲ್ನ ಜಾಸ್ತಿ ಥಿಕ್ನೆಸ್ ಬಂದಾಗ ನಾವು ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ನೀಟಾಗಿ ಬಂದ್ಬಿಡುತ್ತೆ. ನಾವು ಆರಾಮಾಗಿ ಸೋಸ್ಕೋಬೇಕು ಟೀ ಫಿಲ್ಟರಲ್ಲಿ ಅಂದರೆ ನಾವು ಜಾಸ್ತಿ ಕುದಿಸೋಕೆ ಹೋಗ್ಬಾರ್ದು. ಒಂದು 2 ಕುದಿ ಬಂದರೆ ಸಾಕು, ಸ್ಟವ್ನ ಆಫ್ ಮಾಡಿಬಿಟ್ಟು ಟೀ ಫಿಲ್ಟರಲ್ಲಿ ಆರಾಮಾಗಿ ಸೋಸ್ಕೋಬೋದು. ನನಗೆ ಜಾಸ್ತಿ ಟೈಮ್ ಇಲ್ಲ, ಸೊ ಅದಕ್ಕೆ ನಾನು ಜಾಸ್ತಿ ಕುದಿಸೋಕ್ಕೆ ಹೋಗಿಲ್ಲ. ಇದು ಆರೋದ್ಮೇಲೆ ನೀಟಾಗಿ ಜೆಲ್ಲಾಗಿ ಫಾರ್ಮ್ ಆಗೋಗುತ್ತೆ. ನಾವು ಮಾಸ್ಕ್ನ ಪ್ರಿಪೇರ್ ಮಾಡಬೇಕಂದ್ರೂ ಸಹ ಜೆಲ್ ನೀಟಾಗಿ ಕೋಲ್ಡ್ ಆಗೋಗ್ಬಿಡಬೇಕು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು, ಇಲ್ಲ ಆಚೆ ಇಟ್ಟರೂ ಸಹ ತಣ್ಣಗಾಗೋಗುತ್ತೆ. ನಮಗೆ ಅರ್ಜೆಂಟಾಗಿ ನಾವು ಫೇಸ್ಗೆ ಹಚ್ಕೋಬೇಕು ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ರೆ ಬೆಟರ್ ಆಪ್ಷನ್. ಒಂದು 5 ನಿಮಿಷಕ್ಕೆಲ್ಲ ನೀಟಾಗಿ ಕೋಲ್ಡ್ ಆಗೋಗುತ್ತೆ. ಜೆಲ್ ಆರಿದ್ಮೇಲೆ ನಮಗೆ ಇಷ್ಟು ತಿಳಿಯಾಗಿರೋದಿಲ್ಲ. ಜೆಲ್ ನಮಗೆ ಆಚೆ ಕಡೆಯಿಂದ ತರ್ತೀವಲ್ಲ ಅಲೋವೆರಾ ಜೆಲ್, ಅದೆಲ್ಲ ಆ ರೀತಿ ಜೆಲ್ ಫಾರ್ಮ್ ಆಗುತ್ತೆ. ನಾವು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಈ ಜೆಲ್ಗೆ ಈಗ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಈ ಜೆಲ್ಲಲ್ಲಿ ನಾವು ಕಾಟನ್ ಟಿಶ್ಯೂ ಇರುತ್ತಲ್ಲ, ಆ ಕಾಟನ್ ಟಿಶ್ಯೂ ತೊಗೊಂಡ್ಬಿಟ್ಟು ಇದರಲ್ಲಿ ಡಿಪ್ ಮಾಡಿಕೊಂಡು ಫೇಸ್ಗೆ ಹಾಕ್ಕೊಂಡ್ಬಿಟ್ರೆ ನಮಗೆ ಮಾಸ್ಕ್ ಥರ ನೀಟಾಗಿ ವರ್ಕ್ ಆಗುತ್ತೆ. ತುಂಬ ರಿಸಲ್ಟ್ ಫುಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಒಂದು ಕಾಟನ್ ಟಿಶ್ಯೂ ತೊಗೊಂಡು ಕಣ್ಣತ್ರ ಪ್ಲಸ್ ಮೂಗತ್ರ ನೀಟಾಗಿ ಮಾಸ್ಕ್ ಥರ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಈ ಟಿಶ್ಯೂನ ನಾವು ತಣ್ಣಗಾಗಿರುವಂತಹ ಫ್ಲೇಕ್ಸಿಡ್ ಜೆಲ್ಲಲ್ಲಿ ಡಿಪ್ ಮಾಡಿಬಿಟ್ಟು, ಇಲ್ಲ ಒಂದು 5 ನಿಮಿಷ ಸೋಕ್ ಮಾಡಿಬಿಟ್ಟು ಫೇಸ್ ಮೇಲೆ ಹಚ್ಕೊಂಡ್ರೆ ಸಾಕು. ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ, ಗ್ಲೋ ಆಗುತ್ತೆ, ಡ್ರೈನೆಸ್ ಎಲ್ಲ ತುಂಬಾ ಕಡಿಮೆ ಆಗೋಗುತ್ತೆ. ಈ ಟಿಶ್ಯೂನ ನಾವು ಡಿಪ್ ಮಾಡೋಕ್ಕಿಂತ ಮುಂಚೆ ನಾವು ಪ್ರಿಪೇರ್ ಮಾಡಿರುವಂತಹ ಫ್ಲೇಕ್ಸಿಡ್ ಜೆಲ್ ಸಂಪೂರ್ಣವಾಗಿ ಕೋಲ್ಡ್ ಆಗಿರಬೇಕು, ಅಂದರೆ ತಣ್ಣಗಿರಬೇಕು, ಸ್ವಲ್ಪನೂ ಬಿಸಿ ಅನ್ನೋದು ಇರಬಾರ್ದು. ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ತಗೊಂಡ್ರೆ ಇನ್ನೂ ರಿಸಲ್ಟ್ ಚೆನ್ನಾಗಿರುತ್ತೆ. ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ, ಒಂದು 5 ನಿಮಿಷ ನೀಟಾಗಿ ತಣ್ಣಗಾಗೋಗಿದೆ. ಈಗ ಡಿಪ್ ಮಾಡಿಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಒಂದು 2 ನಿಮಿಷ ಆದಮೇಲೆ ಈಗ ನಾನು ಫೇಸ್ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಈ ಮಾಸ್ಕ್. ನನಗಂತೂ ಯಾವುದೇ ಫಂಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಸಹ ನಾನು ಇದನ್ನೇ ಟ್ರೈ ಮಾಡೋದು. ಆಗ ಫೌಂಡೇಶನ್ ಮತ್ತು ಮೇಕಪ್ ನೀಟಾಗಿ ಬ್ಲೆಂಡ್ ಆಗುತ್ತೆ, ಪ್ಲಸ್ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಜೆಲ್ ಜಾಸ್ತಿ ಹೀರ್ಕೊಂಡಿದ್ರೆ ಟಿಶ್ಯೂ ನೀವು ಸ್ವಲ್ಪ ಹಿಂಡ್ಬಿಡ್ಬೋದು, ಯಾಕಂದರೆ ಬಟ್ಟೆ ಮೇಲೆ ಸೋರುತ್ತಲ್ಲ. ಹೀರ್ಕೊಂಡಿರುವಂತಹ ಜೆಲ್ಲಲ್ಲಿ ಒಂದು ಅರ್ಧದಷ್ಟು ಹಿಂಡ್ಬಿಟ್ಟು ಇನ್ನು ಅರ್ಧ ಟಿಶ್ಯೂ ಅಲ್ಲೇ ಇರೋ ಹಾಗೇ ನೋಡಿಕೊಂಡು ನಾವು ಫೇಸ್ ಮೇಲೆ ಹಾಕ್ಕೋಬೇಕು.
ಈ ರೀತಿ ಫೇಸ್ ಮೇಲೆ ಹಾಕ್ಕೊಂಬಿಟ್ಟು ಒಂದು 15 ನಿಮಿಷ ಬಿಟ್ಟು ನಾವು ಕೋಲ್ಡ್ ವಾಟರಲ್ಲಿ ಫೇಸ್ನ ತೊಳಿಬೋದು. ಇಲ್ಲ ನೀವು ಹಂಗೇ ಒಂಥರ ಮಸಾಜ್ ಥರ ಮಾಡ್ಕೊಂಬಿಟ್ಟು ಹಾಗೇ ಬಿಟ್ಬಿಟ್ರು ಸಹ ಫೇಸ್ ಚೆನ್ನಾಗಿರುತ್ತೆ. ನಿಮಗೆ ಕಂಫರ್ಟ್ ಇಲ್ಲ ಅಂದರೆ ಕೋಲ್ಡ್ ವಾಟರಲ್ಲಿ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಯಾವುದೇ ಫೇಸ್ ವಾಶ್ ಅವಶ್ಯಕತೆ ಇಲ್ಲ.
ಫ್ರೆಂಡ್ಸ್.
ಯಾವುದೇ ಫೇಸ್ ಮಾಸ್ಕ್ ಇಲ್ಲ, ಫೇಸ್ಗೆ ಪ್ಯಾಕ್ನ ಹಚ್ತೀವಲ್ಲ, ಆಗ ನಾವು ಯಾವುದೇ ಫೇಸ್ ವಾಶ್ನ ಬಳಸ್ದಿರ ನಾವು ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಿದ್ರೇ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಾಸ್ಕ್ ಹಾಕ್ಕೊಂಡ್ಮೇಲೂ ಸಹ ನಿಮಗೆ ಬೇಕಾದರೆ ಜೆಲ್ನ ಈ ರೀತಿ ಮಾಸ್ಕ್ ಮೇಲೆ ಅಪ್ಲೈ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ಇವತ್ತನೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. I hope ಈ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿ ಯೂಸ್ ಆಗಿದೆ ಅನಿಸ್ತಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು 15 ಮಿನಿಟ್ಸ್ ಆದಮೇಲೆ ಮಾಸ್ಕ್ನ ತೆಗಿತಾ ಇದ್ದೀನಿ. ನೀವೇ ನೋಡ್ದಂಗೆ ಫೇಸು ಎಷ್ಟು ಗ್ಲೋಯಿಂಗಾಗಿ ಕಾಣಿಸ್ತಾ ಇದೆಯೋ. ಇಂತಹ ಬ್ಯೂಟಿಫುಲ್ ವ್ಲಾಗ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪ್ಲೀಸ್ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. Always keep smiling, stay healthy and stay happy. Thank you for watching and have a great day.